ಬ್ಲಾಕ್ ಬಾಕ್ಸ್ ಟೈಪ್ ಇದೇ ತತ್ತಿ ತೋರಿಸಿ.
ಹಾ ಹಾ ಆ ಟೈಪ್ ಮಾಡ್ತೀರಿ.
ಆ ಟೈಪ್ ತಯಾರು ಮಾಡಿ ಬಂದ್ ಕರಿಂದ ಪ್ರೇಮದಾಗ ಹಾಕೊಂಡು, ಪ್ರೇಮದಾಗ ಒಂದ್ ಮ್ಯಾಲ ಟಿಶ್ಯೂ ಪೇಪರ್ ಮುಚ್ಕೊಂಡು, ಮತ್ತ ಮ್ಯಾಲ ಕರಿ ಬಟ್ಟೆ ಅರಿವೆ ಸುತ್ಕೊಂಡ್ ಮಾಡ್ಕೊತಾರಲ್ಲ ಅವ್ರು.
ಹಾ ಹಾ
ಬಟ್ಟೆ ಅರಿವೆ ಸುತ್ಕೊಂಡ್ ಕರಿಂದ ಅವ್ರು ಡೇಟ್ ಕೊಟ್ಟಿರ್ತಾರೆ, ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು ಓಪನ್ ಮಾಡ್ಬೇಕು.
ಹಾ
ಇಪ್ಪತ್ನಾಲ್ಕನೇ ತಾರೀಕು ಓಪನ್ ಮಾಡಿದಾಗ ಎಲ್ಲ ಕೆಲ್ಲನು ಮರಿಯಾಗಿ ಬರುತ್ತೆ ನಮ್ಗೆ.
ಎಲ್ಲ ಕೆಲ ಮರಿ ಆತ.
ಎಲ್ಲ ಕೆಲ್ಲ ಮರಿ ಆದ ನಂತರ ಅವಾಗ ಮೇವು ಕೊಟ್ಕೋತ ಬರ್ತಾರೆ. ಒಂದ್ ಟ್ರೇದಾಗ ಐವತ್ ಲಿಂಕ್ ಸ್ಟಾರ್ಟ್ ಮಾಡ್ತಾವ್ರ ಅವ್ರು.
ಹಾ ಹಾ ಹಾ
ಐವತ್ ಲಿಂಕ್ಸ್ ಕಟ್ಟಿದ್ವಿ ಅಂದ್ರ ರೀ, ಎರಡು ದಿವ್ಸ ಅದಕ್ ಮೇವು ಕೊಡ್ತಾವ್ರಿ.
ಹ್ಮ್.
ಎರಡು ದಿವ್ಸ ಮೇವು ಕೊಟ್ಟದ ನಂತರ ಮರುದಿವ್ಸ ಒಂದೇ ಎರಡನೇ ದಿವ್ಸ ಮರಿ ಆದ ಮರುದಿವ್ಸ ಏನ್ ಮಾಡ್ತಾವ್ರಿ, ಮತ್ತ್ ಬೆಡ್ ಹೊಡೆದ್ ಕೋಳಿ ಕುಸಲೆ ಹೊರ ಮಾಡ್ಕೋತಾರ.
ಹಾ ಹಾ
ಅಂತ ಮೂರನೇ ದಿವ್ಸ ಈಗ ಇಪ್ಪತ್ತೈದ್ ಇಪ್ಪತ್ತೈದ್ ಮಾಡ್ತಾರ.
ಹಾ
ಒಂದ್ ಟ್ರೇ ಎರಡ್ ಟ್ರೇ ಮಾಡ್ಕೋತಾರ.
ಹಾ
ಇಪ್ಪತ್ತೈದ್ ಇಪ್ಪತ್ತೈದ್ ಮಾಡ್ತಾರ ಅಂತ ಅವಾಗ ಒಂದೇ ಜ್ವರ ಕೊಂಡೋಗ್ತಾರ.
ಹಾ
ಆರ್ ಮೇವ್ ತಿಂದ ಕಿರಂದ ಒಂದೇ ಜ್ವರ ಕೊಂಡೋಗ್ತಾರ.
ಹಾ
ಮತ್ತ ಆದ ನಂತರ ಮತ್ತ ಅವಾಗ ಇಪ್ಪತ್ನಾಲ್ಕು ತಾಸು ಟೈಮಿಂಗ್ ಕೊಡ್ತಾರಿಂದ ಒಂದನೇ ಜ್ವರದಿಂದ ಎರಡನೇ ಜ್ವರಕ್ಕೆ ಹೋಗ್ತಾರೆ.
ಹಾ. ಹಾ
ಒಂದನೇ ಜ್ವರದಿಂದ ಒಂದನೇ ಜ್ವರದಿಂದ ಸ್ಟಾರ್ಟ್ ಮಾಡಿ ಎಪ್ಸ್ಕೋತಾರ.
ಹಾ
ಒಂದನೇ ಜ್ವರದಿಂದ ಎದ್ದಾದ ನಂತರ ರೀ ಮೇವು ಕೊಡ್ತಾರ ಮತ್ತ.
ಹಾ
ಮತ್ ಮೇವ್ ಅಂದ್ರೆ ಹೆಂಗ್ರಿ, ಅವಾಗ ತಳಗಿನ ಬೆಡ್ ಉಳಿಬೇಕಲ್ಲೇ ಮ್ಯಾಲಿನ ಬೆ- ಜಾಳಿಗೆ ಒಂದ್ ಹಾಕ್ತಾರ ಅವ್ರು.
ಹಾ
ಆ ಜಾಳಿಗೆ ಹಾಕ್ಯಾರ ಮೇವ್, ಆ ಜಾಳಿಗೆ ಮೇಲೆ ಮೇವ್ ಹಾಕ್ತದಂದ್ರಿ ಅಂತ ಮೇವ್ ಎದ್ದು ಬರತ್ರಿ.
ಹಾ ಹಾ ಹಾ
ತಳಗಿನ ಬೆಡ್ ಅಲ್ಲೇ ಉಳಿದ್ರಿ. ಕಸ ತಗಳ ಹಿಂಗ್ ಕಸ ಕಸ ತೆಗ್ದ್ ಮತ್ತೆ ಹೊರಗೆ ಹೋಗುದು, ಮತ್ತೆ ತಾಜಾದ್ರೊಳಗ ಮತ್ತೆ ಅವಾಗ ಡಬಲ್ ಮಾಡ್ಕೋತಾರ. ಇಪ್ಪತ್ತೈದು ಇಪ್ಪತ್ತೈದು ಹನ್ನೆರಡು ಹನ್ನೆರಡುವರೆ ಹಾಕತ್ತರ ಅವಾಗ.
ಹಾ
ಹನ್ನೆರಡುವರೆ ಅದ್ನೇ ಮಾಡ್ತಾವ್ರಿ. ಈಗ ಎರಡ್ ಮೇವ್ ಕೊಟ್ಟಾದ ನಂತರ ಮತ್ ನಾಲ್ಕ್ ಟ್ರೇಕ ಒಂದ್ ಟ್ರೇ ತಕ್ಕೋತಾವ್ರ ಅವಾಗ.
ಹಾ ಹಾ ಹಾ
ಒಂದ್ ಟ್ರೇ ತಕೋತಾರ ಅಂದ್ರೆ ಎರಡೂವರೆ ಎರಡೂವರೆ ಲಿಂಕ್ಸ್ ತಕೊಂಡ್ ಅಂದ್ರ ಈಗ ಅದು ಹತ್ತ್ ಹತ್ತು ಲಿಂಕ್ಸ್ ಉಳಿತೈತ್ರಿ ಅವಾಗ.
ಹ್ಮ್. ಹಾ
ಹತ್ತ್ ಹತ್ತು ಲಿಂಕ್ಸ್ ಎಲ್ಲಿ ಉಳಿತಂದ್ರ ಈಗ ಐವತ್ ಲಿಂಕ್ಸ್ ಐದ್ ಟ್ರೇ ತಯಾರಾತ್ರ ಅವಾಗ.
ಹಾ ರೈಟ್ ಹಾ
ಹಾ, ಐದ್ ಟ್ರೇ ಆತರ. ಅವಾಗ ಏನ್ ಅಂತ ಏನ್ ಮಾಡ್ತೇವೆ, ಎಲ್ಲಾ ಒಂದ ಲೆವೆಲ್ ಇಟ್ಕೊಳಕ್ ಪ್ರಯತ್ನ ಮಾಡೋದ್ರ.
ಹಾ
ಮತ್ತೆ ಒಂದ್ ನೂರ್ ಲಿಂಕ್ಸ್ ನೂರ್ ಲಿಂಕ್ಸ್ ಒಂದ ಒಂದ ಲೆವೆಲ್ ಇಟ್ಟಿರ್ತಾವ್ರ ಅದನ್ನ. ಒಂದ- ಒಂದ ಸ್ಟೆಪ್ ಮಾಡ್ತಾವ್ರ ಒಂದ್ರೊಳಗ ಒಂದ ಕಾರಣಕ್ಕ ಹೈ ಏರ್ಸ್ಕೊಂಡ್ ಬಿಡ್ತಾವ್ರ ಅದನ್ನ.
ಹಾ ಹಾ
ಪೈಪ್ ಒಳಗ ಒಂದ್ ಒಂದ್ ಲೆವೆಲ್ ಹಂಗ್ ಪೈಪ್ ಇಟ್ಕೊಂಡ್ ಬಿಡ್ತಾರ.
ಹಾ.
ಮತ್ತ ಅದ್ರಾಗ ತಪ್ಪಲ ಹಾಕೋದು, ಮತ್ತ ಹೊಳ್ ಮ್ಯಾಲೆ ಎಲ್ಲ ಏರ್ಸ್ಕೋದು.
ಹಾ ಹಾ
ಈ ತರ ಒಂದ್ ಮೇಂಟೈನ್ ಮಾಡ್ಬೇಕ್ರಿ ಅವಾಗ. ಒಂದ್ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಮಾಡಾಕ ಬರಂಗಿಲ್ಲ.
ಹಾ ಹಾ ಹಾ
ಒಂದ್ ಲೆವೆಲ್ ಒಂದ್ ಲೆವೆಲ್ ಇಟ್ಟ ಒಬ್ರಿಗೆ ಒಂದ್ ನೂರ್ ಲಿಂಕ್ಸ್ ಕೊಟ್ಟಾರ, ಕರೆಕ್ಟ್ ಆಗಿ ನೂರ್ ಲಿಂಕ್ಸ್ ಹೋಗ್ಬೇಕು.
ಹಾ ಹಾ ಹಾ
ಅಂದ್ ಈ ತರ ಮಾಡಿ ಕೊಡ್ತೇವೆ ಅವ್ರ ರೈತರಿಗೆ ಒಂದ್.
ಈಗ ನೀವು ನಾ ರೈತರಿಗೆ ಡಿಸ್ಪ್ಯಾಚ್ ಕೊಡ್ತಿರಲ್ಲ, ಎಷ್ಟನೇ ಇದಕ್ಕ ನಿಮ್ಮ ಇದು ಏನಕ್ಕ ಹೇಳ್ರಲ್ಲ, ನೀವು ಮರಿ ತಂದು ಇಲ್ಲಿ ತಯಾರು ಮಾಡಿದ ಬಳಿಕ ರೀ ಎಷ್ಟನೇ ದಿವ್ಸಿಗೆ ನೀವು ಅಡ್- ಅಂದ್ರೆ ಎಲ್ಲಾ ರೆಡಿ ಆದ ಬಳಿಕ ಡಿಸ್ಪ್ಯಾಚ್ ಎಷ್ಟನೇ ದಿವ್ಸಿಗೆ ಆದೈತ್ರಿ?
ಹ್ಮ್. ಈಗ ಐದನೇ ದಿವಸಿಗೆ ನಾವು ಒಂದನೇ ಜ್ವರ ಯಾವ್ದೈತ್ರಿ, ನಾಲ್ಕನೇ ದಿವಸಿಗೆ ಜ್ವರ ಕೂತಿರ್ತೈತ್ರಿ.
ಹಾ.
ಐದನೇ ದಿವಸಿಗೆ ಮುಂಜಾನೆ ಬೆಳಿಗ್ಗೆ ಮೇವು ಕೊಟ್ಟು ಅಂದ್ರ ಈಗ ಐದು ಆರು ಏಳು ಮೂರ್ ದಿವಸನಾಗ ಜ್ವರ ಕೊಂಡಿತ್ರಿ.
ಹಾ
ಏಳನೇ ಜ್ವರ ಏಳನೇ ದಿವಸ ಜ್ವರ ಕೊಂಡಿತ್ರಿ ಅದು.
ಹಾ
ಏಳನೇ ದಿವಸ ಜ್ವರ ಕೂತಾರ, ಎಂಟನೇ ದಿವಸ ನಮ್ಮಲ್ಲಿ ಇರತ್ರಿ ಅದು.
ಹಾ
ಒಂಬತ್ತನೇ ದಿವಸ ಏಳ ಮೇವು ತಿಂತೈತ್ರಿ. ಒಂಬತ್ತನೇ ದಿವಸಿಗೆ ಅವ್ರು ರೈತರಿಗೆ ಕೊಡ್ತೇವ್ರ ನಾವು.
ಒಂಬತ್ತನೇ ದಿವ್ಸಿಗೆ ಅವ್ರಿಗೆ ಕೊಡ್ತೀರಿ?
ರೈತರಿಗೆ ಕೊಡ್ತೇವೆ. ದೂರ ಇತ್ತಂದ್ರ ಎಂಟನೇ ದಿವಸಿಗೆನ ಸುಣ್ಣ ಹೊಡೋದು, ಮರು ದಿವಸ ಸುಣ್ಣ ಹೊಡೋದು ಕಳಿಸಿ ಬಿಡ್ತಾವ್ರ ಅಲ್ಲಿ.
ಹಾ ಹಾ ಹಾ
ಅಲ್ಲಿ ಹೋಗಿ ಒಂದ್ ಮುಂಚ- ಮುಂಚಿತವಾಗಿ ಕಳಿಸ್ತಾವ್ರ ಅದನ್ನ.
ಹಾ, ಹಾ.
ಇವತ್ತಿನ ದಿನ ಮುಂಚಿತವಾಗಿ ಇರ್ಬೇಕಾದ್ರೆ ಅಲ್ಲಿ ಹೋಗಿ ಕೊಟ್ಟಂತಾರ ಅವರೆಲ್ಲ ಒಳಗ್ ಹೋಗಿ ಇಟ್ಕೊಂಡು ಮಾಡಿದಂತ ತಬಲ ಕೊಡಾಕ್ ಮಾಡ್ತಾರ ಅವ್ರು.
ಹಾ ಹಾ ಹಾ
ಆ ಹುಳ ಒಣ್ಣೆ ಎರಡನೇ ಜ್ವರ ಕೂತಾದ ನಂತರ ಇಪ್ಪತ್ನಾಲ್ಕು ತಾಸಿಗೆ ಮೇವು ಕೊಡ್ಬೇಕ್ರ ಅದಕ್ಕೆ.
ಕೊಡಬೇಕ್ರಿ. ಹಾ.
ಇಪ್ಪತ್ನಾಲ್ಕು ತಾಸಿಗೆ ಮೇವು ಹಾಕಬೇಕ್ರ ಅದಕ್ಕೆ.
ಹಾ ಹಾ ಹಾ
ಅಥವಾ ಅಥವಾ ಇಪ್ಪತ್ತೆಂಟು ತಾಸಿಗೆ ಮೇವು ಕೊಡಬೇಕ್ರ ಅದಕ್ಕೆ.
ಕೊಡಬೇಕ್ರಿ.
ಆ, ಒಂದ್ ಒಂದ್ ಕ್ಲೈಮೇಟ್ ಇರದ ಒಂದ್ ಎರಡ್ ಮೂರ್ ತಾಸು ಚಕ್ರ ತಗೋತ್ರಿ.
ಹಾ ಹಾ
ಅವಾಗ ಹೇಳಕ್ ಮೇವ್ ಎದ್ ಮೇವ್ ತಿನ್ನಕ್ ಒಂದ್ ಸ್ವಲ್ಪ ಟೈಮಿಂಗ್ ಒಮ್ಮೆ ಥಂಡಿ ದಿವಸ.
ಈಗ ರೀ ಇಪ್ಪತ್ನಾಲ್ಕು ತಾಸಿನ್ಯಾಗ ರೀ ಎಷ್ಟ್ ಸಲ ಅದ್ ಮೇವು ಚೇಂಜ್ ಎಷ್ಟ್ ಸಲ ಮಾಡ್ತೀರಿ ಮೇವು ರೀ? ಅದ್ರದ್ದು ಒಂದ್ ಟ್ರೇ ಅನ್ನ ನೀವು ತೋರ್ಸಿದ್ರಲ್ಲ ಅಣ್ಣ, ಒಂದು ಟ್ರೇದಾಗ ರೀ ಮೇವು ಎಷ್ಟು ಸಲ ಚೇಂಜ್ ಮಾಡ್ಬೇಕು ರೀ ಇಪ್ಪತ್ನಾಲ್ಕು ತಾಸ್ನ್ಯಾಗ ರೀ?
ಇಪ್ಪತ್ನಾಲ್ಕು ತಾಸಿನಾಗ ಮೇವ್ ಹಾಕೋದ್ರಿ, ಎರಡ್ ಸಲ ಮೇವ್ ಕೊಡ್ತೇವ್ರಿ ನಾವು.
ಎರಡು ಸಲ ರೀ.
ಹ್ಮ್ ಮೇವ್ ಮುಂಜಾನೆ ಬೆಳಗ್ಗೆ ಕೊಟ್ಟು ಅಂದ್ರ ಈಗ ಹನ್ನೆರಡು ತಾಸಿಗೆ ಮತ್ತೆ ಸಂಜೆ ಕೊಡ್ತೇವ್ರಿ ಮತ್ತೆ.
ಹಾಂ ರೀ. ಅದನ್ನ ಮುಂಜಾನೆ ತೆಗಿಬೇಕ್ರಿ ಅದನ್ನ?
ಇಲ್ಲ, ತೆಗಿಯಂಗಿಲ್ಲ.
ತೆಗಿಯಂಗಿಲ್ಲ ರೀ.
ತೆಗಿಯಂಗಿಲ್ರಿ, ಮೂರ್ ದಿವ್ಸಕ್ಕೊಮ್ಮೆ ತೆಗಿತಿರ್ತೇವ್ರಿ ನಾವು.
ಹಾಂ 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 ಹಾಂ
ಮೂರ್ ದಿವ್ಸ ಮೇವ್ ಇರ್ತೈತ್ರಿ ಅದು. ಮೂರ್ ದಿವ್ಸ ಅಂದ್ರೆ ಆರ ಏಳು ಮೇವ್ ಆದ ನಂತರ ಒಮ್ಮೆ ಚೇಂಜ್ ಮಾಡ್ಕೊತಿರ್ತೇವ್.
ಹಾಂ ಹಾಂ ಹಾಂ
ಈ ರೈತರು ಕೊಡೋತ್ನ್ಯಾಗ ನಾವು ನಮ್ಮಲ್ಲಿ ಕೊಡೋತ್ನ್ಯಾಗ ಒಂದ್ ಜಾಳಿಗೆ ಹಾಕಿ ಆ ಜಾಳಿಗೆ ತೆಗೆದು ಕೊಡ್ತಿರ್ತೇವು.
ಹಾಂ ಹಾಂ ಹಾಂ
ಅಥವಾ ಅದ ಬಾಕ್ಸ್ ಅದ ಪೇಪರ್ ಅಂತ ತೆಗೆದು ಅವ್ರು ಇಟ್ಕೊಂಡ್ ಅವ್ರ ಕಸ ತೆಗೆದು ಹೋಗೋದು, ಮ್ಯಾಲ ಹುಳ ಪದ್ಮ ಹಾಕೋತ ಹೋಗ್ಬಿಡ್ತಾರ ಅವ್ರು.
ಹ್ಮ್. ಹಾಂ ಹಾಂ ಹಾಂ
ಆ ತರ ಒಂದು ಸಿಸ್ಟಮ್ಯಾಟಿಕ್.
ಹಾಂ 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 ಅಂದ್ರೆ ಅಣ್ಣ ರೀ, ನೀವು ಮೊದಲು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು ಈಗ ದೊಡ್ಡ ಹುಳ ಅಂದ್ರಲ್ಲ ಅಣ್ಣ, ಅದ ನೀವು ಮರಿ ಈಗ ಸಾಕಿ ಮರಿ ತಯಾರು ಮಾಡಿ ರೈತರಿಗೆ ಇದನ್ನ ಎಕ್ಸ್ಪೋರ್ಟ್ ಮಾಡ್ತಿರಂಗಿಲ್ಲ.
ಹ್ಮ್.
ನೀವು ಸ್ವಂತ ನೀವು ರೇಷ್ಮೆ ಗೂಡು ತಯಾರು ಮಾಡಿ ನೀವು ಕೊಟ್ಟಿರ್ತೀರಿ.
ಹೌದು ಹೌದು.
ಅದನ್ನ ರೀ ಆ ಥರ ಈಗ ರೈತರಿಗೆ ಹೊಸವಾಗಿ ಈಗ ನಿಮ್ಮ ಕಡೆ ಮರಿ ಹೋದ ಬಳಕ ರೀ ನಿಮ್ಗೆ ಅದೊಂದು ಸ್ವಲ್ಪ ಮಾಹಿತಿ ಹೇಳ್ರಲ್ಲ. ಅಂದ್ರೆ ರೈತರು ಹೊಸವಾಗಿ ಯಾರೇ ನಿಮ್ಮ ಕಡೆ ಒಯ್ಯಾಕ ಬಂದ್ರೆ ಭೀ ಹೊಸವಾಗಿ ಬಂದಿರ್ತಾರೆ ರೀ, ಅವ್ರಿಗೆ ಡೈರೆಕ್ಟ್ ಮರಿ ಹೋದ ನಿಮ್ಮ ಕಡೆ ಒಯ್ತಾರೆ ರೀ, ಅವ್ರಿಗೆ ಮುಂದಿಂದ ಪ್ರೊಸೆಸ್ ಗೊತ್ತಿರಂಗಿಲ್ಲ ರೀ. ಅದ್ರ ಬಗ್ಗೆ ಸ್ವಲ್ಪ ನೀವು ರೈತರಿಗೆ ನಮಗೆ ಹಾ, ಹಾ.
ಇಲ್ಲ, ಅವಾಗ ನಮ್ಮ ರೈತರು ಕೇಳ್ತಿರ್ತಾರ, ಅವ್ರು ಕೇಳ್ತಿರ್ತಾರ, ನಾವು ಹೊಸವಾಗಿ ಮಾಡಿದೇನ್ರಿ ಈ ಸಲ ನನಗೆ ಮಾಹಿತಿ ಕೊಡ್ಬೇಕ್ರ ಅವರ.
ಹಾ. ಹಾಂ ರೀ, ಅದನ್ನ ಸ್ವಲ್ಪ ಮಾಹಿತಿ ಹೇಳ್ರಿ details.
ಏನ್ ನಾವೇನ್ ಹೇಳ್ತೇವ್ರಿ, ಹೋದ್ ಹೋದ್ಮೇಲೆ ಇಲ್ಲಿಂದ ಹೋದ ನಂತರ ನಮ್ ಪಟ್ ಅಂತಾರೆ ಏನ್ ಮಾಡ್ತಾವ್ರ ಅವರಿಗೆ ವಿಜೇತ ಪೌಡರ್ ಹೊಡೆದ್ ಮೇವ್ ಹಾಕ್ಬೇಕು ನಾವು.
ಹಾಂ ಹಾಂ
ವಿಜೇತ ಹೊಡೆದ್ ಪೌಡರ್ ಹೊಡೆದ್ ನಾವು ಜ್ವರದಿಂದ ಈ ಟೈಮ್ ಕೇಳ್ತಾವ, ಈ ಟೈಮ್ ಮೇವ್ ಹಾಕ್ತೈತೆ, ಟೈಮಿಂಗ್ ಹೇಳ್ಕೊಟ್ಟಿರ್ತಾರ.
ಹಾಂ
ಹರವತ್ ಮುಂಜಾನೆ ಒಂಬತ್ತಕ್ಕೆ ತಪ್ಪಲ ಹಾಕ್ಯಾರ, ಸಂಜೆ ಮತ್ತೆ ಎಂಟು ಒಂಬತ್ತಕ್ಕೆ ನಾವು ತಪ್ಪಲ ಹಾಕ್ಬೇಕು.
ಹಾಂ
ಸಂಜೆ ಎಂಟು ಒಂಬತ್ತಕ್ಕೆ ತಪ್ಪಲ ಹಾಕಿರಿ, ಅವಾಗ ಮೇವ್ ತಿಂದ ಹಾಕಿದ ನಂತರ ಕಿಟಕಿ ಎಲ್ಲ ಪ್ಯಾಕ್ ಮಾಡ್ಕೋಬೇಕು.
ಹಾಂ ಹಾಂ
ಮೇವ್ ತಿಂದ ಎಲ್ಲ ತಿಂದ ಆದ್ಮೇಲೆ ಬೆಳಿಗ್ಗೆ ಒಂದ್ ಕಿಟಕಿ ಓಪನ್ ಮಾಡ್ಕೋಬೇಕು.
ಹಾಂ
ಈ ತರ ಗಾಳಿ ಬೆಳಕ ಕೊಡ್ಬೇಕಂತ ಹೇಳ್ತಿರ್ತಾರ ಅವ್ರನ್ನ.
ಹಾಂ ಹಾಂ ಹಾಂ
ಅಂತ ಅದು ಆರರಿಂದ ಏಳು ಮೇವ್ ತಿಂದ ನಂತರ ಜ್ವರ ಕುಂತಿರ್ತೈತ್ರಿ ಅದು.
ಹಾಂ ಹಾಂ
ಎರಡ್ ಮೂರನೇ ಜ್ವರ ಕೊಂಡ್ಬೇಕಾರ ಈಗ ಏಳ್ ಮೇವ್ ತಿಂದ ಜ್ವರ ಕೊಂಡೈತ್ರಿ.
ಹಾಂ
ಯಾವ ಯಾವ ದಿವಸದಾಗ ಮಳೆಗಾಲ ದಿವಸದಾಗ ಆರರಿಂದ ಏಳ ಮೇವ್ ತಿಂತೈತ್ರಿ ಅದು.
ಹಾಂ
ಬ್ಯಾಸಿಗೆ ದಿವಸದಾಗ ಆರ ಮೇವ್ ತಿಂದ ಜ್ವರ ಕೊಂಡೈತ್ರಿ.
ಹಾಂ
ಅಥವಾ ಮಳೆಗೆ ಚಳಿ ಚಳಿಗಾಲದಾಗ ಥಂಡಿ ದಿವಸ ಏನ್ ಮಾಡಿದ್ರ ಅದ ಎಂಟು ಮೇವ್ ತಿನ್ನೋ ಚಾನ್ಸಸ್ ಇರಲ್ರಿ.
ಹಾಂ ಇರ್ತೈತ್ರಿ. ಹಾಂ ಹಾಂ
ಎಂಟು ಮೇವ್ ತಿಂದ ಜ್ವರ ಕೊಂಡೈತ್ರಿ. ಅವಾಗ ಏನ್ ಕೇಳ್ತಾರ, ನಮಗ್ ಏನ ಸ್ವಲ್ಪ ಮೇವ್ ತಿಂದಿಲ್ಲ, ಮೇವ್ ತಿನ್ಬೇಕಾಗೈತಿವ, ಜ್ವರ ಕೂತಿಲ್ಲ ಅಂತ ಕೇಳ್ತಿರ್ತಾರ ಅವಾಗ.
ಹಾಂ ಹಾಂ
ಇನ್ನು ತನ್ ಚ- ಚಳಿಗಾಲ ಥಂಡಿ ಇರೋದ್ರಿಂದ ಒಂದ್ ಸ್ವಲ್ಪ ಹೆಚ್ಚು ಮೇವ್ ತಿಂತಾವ ಅವಾಗ.
ಹಾಂ ಹಾಂ ಹಾಂ
ಇನ್ನೂ ಮೇವ್ ಹಾಕಿರ್ತಾವ ಮತ್ತ ಎಲ್ಲ ಪೂರ್ಣ ಕ- ಮೂಗ್ ಚೂಪಾಗಿ ಜ್ವರ ಕುಂಡ್ತಾವ್ರ ಅವಾಗ.
ಹಾಂ ಹ್ಮ್.
ರೈತರಿಗೆ ಹೇಳ್ತಾವ, ಮೂಗ್ ಚೂಪಾಗಿ ಕೂತದ ಜ್ವರ ಕೂತದ, ಸ್ವಲ್ಪ ಗಾಣದಿನ ಕಲರ್ ಮಿನ್ಸ್ತೈತಿ ಹುಳ ಅವಾಗ.
ಹಾಂ. ಹಾಂ ಹಾಂ
ಆ ಎದ್ದ ಹುಳ ಏನ್ ಮಾಡೈತ್ರಿ ಅದ ಸ್ವಲ್ಪ ಕಪ್ಪಾಗಿ ಪರಿ ಕಳಚಿ ಹೇಳ್ತಿರ್ತೈತ್ರಿ ಅದು.
ಹಾ. ಹಾ.
ಮೂಗ್ ಹೊಸದಾಕೈತಿ, ಸ್ವಲ್ಪ ಮೂಗ್ ಮಟ್ಟೆ ಆಕೈತ್ರಿ ಅವಾಗ.
ಹಾ. ಹಾಂ ಹಾಂ
ಮೂಗ್ ಮಟ್ಟೆ ಆದದ್ದ ಹುಳ ಜ್ವರದಿಂದ ಎದ್ದದ, ಮೂಗ್ ಸಣ್ಣದ ಜ್ವರ ಕೂತದ.
ಹಾಂ ಕೂತದ.
ಈ ತರ ರೈತರಿಗೆ ಒಂದ್ ಗೈಡೆನ್ಸ್ ಕೊಡ್ತಾವ್ರ ನಾವು.
ಹಾಂ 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 ಹಾ.
ಅಂದಾಗ ಅವಾಗ ಗೊತ್ತಾಕೈತಿಲ್ಲ, ಗೊತ್ತಾಗಂಗಿಲ್ಲ ಅದು.
ಹಾಂ
ಪರಿ ಕಳಚಿ ಮೂಗ್ ಮಟ್ಟೆ ಆಗಿರತ್ತೆ ಜ್ವರದಿಂದ ಎದ್ದ ಹುಳ.
ಹಾಂ ಹಾಂ
ಒಂದ್ ಜ್ವರ ಎರಡ್ ಒಂದ್ ಮೂಗ್ ಮಟ್ಟದ ಎರಡ್ ಮೂರ್ ಮಟ್ಟದ ಕಾಣದ ಏನ್ ಮಾಡಿ ಕಾಣದ ಅಂದ್ರೆ ಏನ್ ಮಾಡ್ತಾವ್ರ ನಾವ್ ಅವಾಗ ಅವ್ರಿಗೆ ಸುಣ್ಣ ಹೊಡಿದ್ ಹೇಳ್ತಾವ್ ರೈತರಿಗೆ.
ಹಾ. ಹಾಂ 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 ಹಾಂ
ಏಕಕಾಲಕ್ಕೊಮ್ಮೆ ಮೇವ್ ಬಿಡ್ಬೇಕ್ರ ಅವ್ರು. ಇನ್ನ ಒಂದೊಂದ್ ಯಾವ ತಿನ್ನೋದು ಇರುದ್ರುನು ನಡೀತ್ರ ಅದು.
ಅನ್ನಾರೇ, ನೀವು ಈಗ ಹೇಳ್ರಿ ಡಿಫ್ರೆನ್ಸ್ ಎರಡು ನಮ್ನಿ ಹೇಳ್ರಿ ಈಗ.
ಹ್ಮ್.
ಈಗ ಒಂದ್ ಟ್ರೇದಾಗ ರೈತರ ಇವು ಇದನ್ನ ಹಾಕಿರ್ತಾರ ರೇಷ್ಮೆ ರೀ, ಒಂದ ಟೈಮ್ ಎಲ್ಲಾ ಒಮ್ಮೆ ಜ್ವರಕ್ಕ ಹುಂಡಬೇಕ್ರಿ.
ಹೌದ್ರಿ.
ಎಲ್ಲ ಒಮ್ಮೆನ ಮೇವು ಕೊಡ್ಬೇಕ್ರ ಅದು.
ಎಲ್ಲ ಒಮ್ಮೆ ಕುಂಡ್ಬೇಕಾದ್ರ ಅವು ಹೆಂಗೆ ಅಂದ್ರೆ ಅವ್ರಿಗೆ ರೈತ್ರಿಗೆ ಕನ್ಫ್ಯೂಸ್ ಆಗ್ಬಾರ್ದು ರೀ ಅದು.
ಕನ್ಫ್ಯೂಸ್ ಅಂದ್ರೆ ಈಗ ಮೂಗ್ ಮಟ್ಟೆ ಮೂಗ್ ಒಂದೊಂದ್ ಏನ ಮೂಗ್ ಮಟ್ಟೆ ಆಗೋದ್ ಕೈಲಿ ಸುಣ್ಣ ಹೊಡ್ಯಾಕ ಹಚ್ಚಿರ್ತಾರಲ್ಲ, ಅವಾಗ ಈ ಮೇವು ತಿನ್ನೋದು ಅನ್ನೋದಿದ್ರು ಬಿಡಿಸ್ಬೇಕಾರ ಅದನ್ನ.
ಹಾಂ ಹಾಂ ಹಾಂ. ಹಾಂ, ಅದು ಬಿಡ್ಸೋದು ಹೆಂಗೆ ರೀ ಅದು?
ಅದ್ ಮೂಗ್ ಬಿಡಿಸಂದ್ರೆ ಸುಣ್ಣ ಹೊಡೆದ್ ಬಿಟ್ಟಾರ ಮೇವು ಆಟೋಮೆಟಿಕ್ ತಿನ್ನೋದ್ ಬಿಡೋದು.
ಹಾಂ, ತಿನ್ನೋದು ಬಂದ್ ಮಾಡ್ತಾವ್ರಿ ಅಂದ್ರೆ.
ತಪ್ಪಲ ಮೇಲೆ ಸುಣ್ಣ ಹೊಡೆದ್ರ ನಾವೀಗ ತಪ್ಪಲ ಮೇಲೆ ಧೂಳ ಆಗಿಬಿಡಿದ್ರ ಅದಕ್ಕೆ ಧೂಳ ಆ ಥರ ಮೇವು ತಿನ್ನೋದ್ ಬಿಡೋದ್ರ ಅದು ತಿನ್ನಂಗಿಲ್ಲ ಅದು.
ಹಾಂ ಹಾಂ ಹಾಂ. ಹಾಂ ಹಾಂ. ಅವು ಎಲ್ಲಾನ ಜ್ವರಕ್ಕೆ ಬಂದು ಬಿಡ್ತಾವ್ರಿ. ಹಾಂ ಹಾಂ.
ಎಲ್ಲಾನು ಜರ್ಕೋತ್ ಬಿಡೋದ್ರ ತಿನ್ನಂಗಿಲ್ರಿ ಮೇವು.
ಅದು ಜ್ವರಕ್ಕೆ.
ಮುಂದ್ ಎದ್ದ ಧೂಳಾನು ತಿನ್ನಂಗಿಲ್ರಿ.
ಹಾಂ ಹಾಂ.
ಇದ ಏನೋ ಒಂದ್ ಏನೋ ಒಂದೊಂದ್ ಎಲ್ಲರ ಮಿಸ್ಯಾಡ್ ಹೋಗ್ಕತ್ತಿರ ಅದು ಒಂದ್ ತಾಸ ಎರಡ್ ತಾಸ್ನ್ಯಾಗ ಕೂತ್ ಬಿಡ್ತಾರ, ಜರ್ ಕೂತ್ ಬಿಡ್ತಾರ ಅದು.
ಕೂತ್ ಬಿಡ್ತಾವ್ರಿ. ಹಾಂ ಹಾಂ ಹಾಂ.
ಜರ್ ಕೂತ್ ಬಿಡ್ತಾರ, ಒಂದೇ ಲೆವೆಲ್ ಉಳಿದಿದ್ರ ಅದು.
ಒಂದು ಲೆವೆಲ್ ಹೊಡಿತಿ.
ಹಾ, ಅವಾಗ ಮೂರನೇ ಜ್ವರ ಎದ್ ಮೇವ ಎದ್ ಮೇವ್ ಹಾಕೋತ್ನ್ಯಾಗ ಆದ್ರೂನು ರೀ ಎದ್ ಎಲ್ಲ ಒಮ್ಮೆ ಮೇವ್ ಕೊಡ್ಬೇಕ್ರಿ.
ಹಾಂ ಹಾಂ ರೀ.
ಈ ರ್ಯಾಕದಾಗ ಒಮ್ಮೆ ಕೊಡೋದು, ಅದ್ ಎರಡ್ ತಾಸ್ ಬಿಟ್ಟು ಅದಕ್ಕೆ ಕೊಡೋದು ಮಾಡೋಂಗಿಲ್ಲ ಅದನ್ನ.
ಹಾಂ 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 ರೀ.
ಎಲ್ಲಾನು ಒಮ್ಮೆ ಒತ್ತಾಟಿಗೆ ಮೇವ್ ಕೊಡ್ಬೇಕಾರ ಅದು.
ಒಂದು ಒಮ್ಮೆ ಮಟ್ಟಿ.
ಹಾ, ಒಮ್ಮೆ ಮೇವು ಕಡ್ಕೊಂಬಂದ್ ಕೆಲ ಮೇವ್ ಕೊಡ್ಬೇಕಂತ ಹೇಳ್ತಾರ ರೈತರಿಗೆ.
ಹಾಂ
ನಾವು ಹಿಂದ ಮುಂದೆ ಮೇವ್ ಹಾಕೋದು, ಒಮ್ಮೆ ಹಾಕಿ ಅದಕ್ಕೆ ಬಿಟ್ಟು ಹೋಗೋದು ಬಿಟ್ಟು ಹೋಗೋದು ಮಾಡೋಂಗಿಲ್ಲ.
ಹಾಂ ಹಾಂ. ಹಾಂ ಹಾಂ.
ಒಮ್ಮೆ ಮೇವು ಕೊಡೋದು ಒಟ್ಟ ತಾಸು ಇರ್ದಾಶ ಮೇವ್ ಹಾಕೋದು ಮುಗಿಸ್ಬೇಕ್ರ ಅದನ್ನ.
ಹಾಂ ಹಾಂ ಹಾಂ.
ಮತ್ತೆ ಹಾಗೆ ಸಂಜೆ ಅದಕ್ಕೆ ಹಾಕೋದು ಕೊಂಡಂಗಿಲ್ಲ ಅದನ್ನ. ಈಗ ಹಾಕಿ ಎರಡು ತಾಸು ಹಾಕಿ ಬಗೆಹರ್ಸಿ ಒಂದ್ ದೀಡ್ ತಾಸು ಬಗೆಹರಿಸ್ಬೇಕು ಅದನ್ನ.
ಹಾಂ ರೀ. ಹಾಂ ಹಾಂ ಹಾಂ.
ಅದಾನಂತರ ಮತ್ತೆ ಸಂಜೆ ಏಳು ಎಂಟು ಗಂಟೆಗೆ ಟೈಮಿಂಗ್ ಏನ್ ಮೇವು ಕೊಡ್ತಾರಲ್ಲ, ಮುಂಜಾನೆ ಎಂಟು ಒಂಬತ್ತು ಸಂಜೆ ಕೊಡ್ತಾರೋ, ಸಂಜೆ ಎಂಟು ಒಂಬತ್ತಕ್ಕೆ ಮೇವು ಕೊಡ್ಲಿ ಅವ್ರು.
ಹಾಂ.
ಮತ್ತೆ ಅದಾನಂತರ ಮತ್ತೆ ಮುಂಜಾನೆ ಬೆಳಿಗ್ಗೆ ಕುಡಿದ್ರದ್ರ ಅದು
ಈಗ ಒಮ್ಮೆ ಜ್ವರಕ್ಕೆ ಕೂತು ಅಂದ್ರೆ ಈಗ ರೈತ್ರಿಗೆ ನೀವು ಹೇಳ್ರಿ, ಜ್ವರಕ್ಕೆ ಕೂತು ಅಂದ್ರೆ ರೀ ಅವು ಟೈಮಿಂಗ್ ಅವು ಹೇಳ್ತಾವ ಎಷ್ಟು ತಾಸಿಗೆ ಅಥವಾ ದೂಸು ಗಟ್ಲೆ ಮ ಹಾಂ
ಹೇಳ್ತಿರ್ತೇವ್ರಿ ನಾವು. ಇಟ್ಟ ಟೈಮ್ಗೆ ಹೇಳ್ತಾವ ಅಂತ ಹೇಳ್ತೇವ್ರಿ ನಾವು.
ಹಾಂ ಹಾಂ ಹಾಂ.
ಇವತ್ತು ಸಂಜೆ ಆರು ಗಂಟೆಗೆ ಸುಣ್ಣ ಹೊಡೆದು ಅಂದ್ರೆ ನಾಳೆ ಸಂಜೆ ಆರು ಗಂಟೆಕನ ಮೇವು ತಗೋ ಚಾನ್ಸಸ್ ಬಂದಿರತ್ರಿ ಅದು.
ಅಂದ್ರೆ ಇಪ್ಪತ್ನಾಲ್ಕು ತಾಸು ಮಲಗ ಇದನ್ನ.
ಇಪ್ಪತ್ನಾಲ್ಕು ತಾಸು ಕೂತೇ ಇರತ್ರಿ ಅದು.
ಹಾಂ, ಕೂತ ಬಿಟ್ಟಿರ್ತಾವ. ಹಾಂ
ಅವಾಗ ಅದು ಎದ್ರುನು ಅವಾಗ ಎಲ್ಲ ಎದ್ರುನು ಟೈಮಿಂಗ್ ಮತ್ತೆ ಸಂಜೆಕನ ಕೊಡ್ಬೇಕ್ರ ಅದು.
ಹಾಂ. ಸಂಜೆ ಕೊಡ್ಬೇಕ್ರಿ. ಹಾಂ ಹಾಂ.
ಹಾ, ಒಮ್ಮೊಮ್ಮೆ ಚಳಿಗಾಲದಾಗ ಆ ಮೂ ಕುಂಡಂಗ ಇದಾಗಂಗಿಲ್ರಿ ಅದು, ಇಪ್ಪತ್ನಾಲ್ಕು ತಾಸು ಹೇಳಂಗಿಲ್ರಿ ಅವಾಗ.
ಹಾಂ ಹಾಂ. ಹಾಂ
ಅವಾಗ ಮೂವತ್ತು ತಾಸ, ಮೂವತ್ತಾರು ತಾಸ, ಮೂವತ್ನಾಲ್ಕು ತಾಸು ಟೈಮಿಂಗ್ ಕೊಡ್ಬೇಕ್ರಿ ಅವಾಗ.
ಹಾಂ ಹಾಂ ಹಾಂ.
ಅಂದ್ರೆ ಮತ್ತೆ ಅವಾಗ ಒಂದ್ ಹನ್ನೆರಡು ತಾಸು ಟೈಮಿಂಗ್ ಹೆಚ್ಚು ತಗೋತೈತರ.
ಈಗ ರೀ ಜ್ವರದಿಂದ ಅವು ಹೇಳ್ತಾರಲ್ಲ, ಅವಾಗಾದ್ರ ಭೀ ನಾವು ಸ್ವಚ್ಛ ಅದು ಪೈಲಾದೇನು ಇದ್ರದಿಂದ ನಾವು ಸುಣ್ಣ ಹೊಡೆದ್ ಮೇವು ಆಗಲಿ ಎಲ್ಲ ಅದನ್ನ ಸ್ವಚ್ಛ ಮಾಡಿ ಅಂತ.
ಇಲ್ಲ, ಅದನ್ನ ಮ್ಯಾಲ ತಪ್ಲ ಹಾಕ್ಬೋದ್ರಿ ನಾವು.
ಹಾಂ, ಅದ್ರ ಮ್ಯಾಗ ಹಾಕ್ಬೋದು.
ಅದ್ರ ಮ್ಯಾಲ ತಪ್ಲ ಹಾಕಿ ಅಂದ್ರೆ ಅವಾಗ ನಾವಾಗ ಏನಾಕೈತಿ ತೆಗೆದು ಹಾಕ್ಬೋದ್ರಿ.
ಹಾಂ ಹಾಂ.
ಅದ್ರೊಳಗಿನ ಬೆಡ್ ಇದ್ರೊಳಗೆ ಮ್ಯಾಲಿನ ಕಂಟೆ ತೆಗದ ತಾಜಾ ಕಂಟೆ ತೆಗದ್ ಈ ಕಡೆ ತಗೋಬಹುದು, ತಳಗಿನ ಬೆಡ್ ತೆಗೆದು ಒಗಿಬಹುದ್ರಿ.
ಹಾಂ ಹಾಂ ಹಾಂ.
ಆ ಕೆಲವೊಂದ್ ಏನ್ ಮಾಡ್ತಾರು ರೈತರ, ಬಾಳ ಹುಳ ಇಟ್ಟದ್ರ ತೆಗಿಯಾಕ ಆಗಂಗಿಲ್ರಿ.
ಹ್ಞೂ. ಹಾಂ ಹಾಂ ಹಾಂ.
ಬಾಳ ಹುಳ ಇಟ್ಟದ್ರ ಮನಿ ಬ್ಯಾರೆ ಬೇಕಾಗ್ತೈತಿ, ರ್ಯಾಕ್ಗಳು ಜಾಸ್ತಿ ಬೇಕಾಗ್ತಾವು, ತೆಗಿಯಾಕ ಆಳ್ ಬೇಕಾಗ್ತಾವು.
ಹಾಂ ಹಾಂ. ಹಾಂ ಹಾಂ.
ಈ ಕಸ ತೆಗಿಯೋದ್ರಿಂದ ಆ ಇದಾಗಂಗಿಲ್ಲ. ಯಾಕ ಆಗಂಗಿಲ್ಲ ಅಂದ್ರ ರೀ, ಇದ್ರ ಈ ವಾಸ ಕೆಂದುಳ ಇದನ್ನ ತೆಗಿಯೋದ್ರಿಂದ ಎಬ್ಸಾಡೋದ್ರಿಂದ ಸೈಡ್ ಹುಳಕ್ ಇಫೆಕ್ಟ್ ಆಕೈತ್ರಿ.
ಹ್ಞೂ. ಹ್ಞೂ.
ಅದು ಸ್ಮೆಲ್ ಬರಾಕ್ ಚಾಲೂ ಮಾಡೈತಿ.
ಹಾಂ ಹಾಂ.
ಹಿಕ್ಕಿ ಹಾಕಿದ್ದ ಇದ ಸುಣ್ಣ ಹೊಡ್ಕೋತ ಹೋದ್ರ ತಳಕ್ ಕೂತ್ ಬಿಟ್ಟಿತ್ರಿ ಅದು.
ಹಾಂ ಹಾಂ ಹಾಂ.
ಮ್ಯಾಲ ಸುಣ್ಣ ಹಾಕಿರೈತ್ರಿ, ಅದು ಸ್ಮೆಲ್ ಬರಂಗಿಲ್ರಿ ಅದು.
ಹಾಂ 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 ಹಾಂ.
ಈಗ ಹಿಕ್ಕಿದ ಮತ್ತ ಏನೋ ಬೆಡ್ಡದ ಸ್ಮೆಲ್ ಬರಾಕ್ ಚಾಲೂ ಮಾಡೈತ್ರಿ ಅದು ಅಡ್ಗ್ಯಾಡ್ಸಾಕ್ ಹೋದ್ವಿ ಅಂದ್ರ ಅದರಿಂದ ತೆಗಿಬಾರ್ದ್ರ ಅದನ್ನ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ತೆಗಿಬಾರ್ದು.
ಹಾ, ಎಲ್ಲಾನು ಒಮ್ಮೆ ಇಪ್ಪತ್ನಾಲ್ಕು ತಾಸು ಸುಣ್ಣ ಹೊಡ್ಕೊಟ್ ಹೋಗ್ಬಿಟ್ಟಿದ್ರಲ್ಲ, ಅದ್ರ ರೋಗಾನು ಹೋಗಿ ಸುಡ್ಕೋತ ಹೋತಿರತ್ರಿ ಅದು.
ಹಾಂ ಹಾಂ ಹಾಂ.
ಮ್ಯಾಲ ಸುಣ್ಣ ನಾವು ದೂಸ್ ಬಿಟ್ಟು ದೂಸ್ ಸುಣ್ಣ ಹೊಡ್ಯಾಕ ಹೇಳಿರ್ತೇವ್ರ ಅವ್ರು.
ಹಾಂ ಹಾಂ ಹಾಂ.
ಈಗ ನಾಲ್ಕನೇ ಜ್ವರ ಎದ್ದ ನಂತರ ಏನ್ ಮಾಡ್ತಾರ, ಒಂದ್ ದಿವಸ ಅದು ಅವತ್ತ ಸಂಜೆ ಎಬ್ಸು ಮುಂದ ಬೀಜ ತಗೊಂಡ ಮೇವ್ ಹಾಕಕ್ ಹೇಳಿರ್ತೇವ್ರ ನಾವು.
ಹಾಂ. ಹಾಂ
ನಂತರ ಮರುದಿವ್ಸ ಏನ್ ಮಾಡ್ತೇವು, ಅದಕ್ಕೊಂದ್ ಸುಣ್ಣ ಕೊಡ್ರಿ ನೀವು.
ಹಾಂ.
ಇಪ್ಪತ್ನಾಲ್ಕು ತಾಸು ಆದ ನಂತರ ಏನ್ ಮಾಡಿರ್ತೇವು, ಸುಣ್ಣ ಕೊಟ್ಟ ಮೇವ್ ಹಾಕ್ತಾರೆ.
ಹಾಂ.
ಸುಣ್ಣ ಕೊಟ್ರೆ ತಳಗಿಂದ ತಪ್ಪಲ ಸುಮಾರು ತಪ್ಪಲ ಹಂಗ ಹಿಂಗ ಬಾಡಿ ತಪ್ಪಲ ಬಿಡ್ತೈತ್ರಿ ಅದ.
ಸುಣ್ಣ ಕೊಟ್ಟು. ಹಾಂ.
ಮ್ಯಾಲ ತಾಜಾ ತಪ್ಪಲ ತಪ್ಪಲ ತಾಜಾ ಮೇವ ತಿನ್ನಾಕ ಚಾಲೂ ಮಾಡಿದ್ರ ಅದು.
ಹಾಂ.
ತಾಜಾ ಮೇವ ತಿನ್ನಾಕ ಚಾಲೂ ಸ್ಟಾರ್ಟ್ ಮಾಡ್ತಂದ್ರ ಹಂಗೆ ಮ್ಯಾಲ ಮ್ಯಾಲ ಹೋಗಿ ಬಿಡದ್ರಿ ಅದ.
ಹಾಂ.
ಅಂತವ ಏನ್ ಮಾಡ್ತ್ರಿ ಅದ, ಇವ್ ಆರು ದಿವಸ ಆಗಲಿ ಆರು ದಿವಸ ಹನ್ನೆರಡು ಮೂವತ್ತಿನ ನಂತರ ರೀ ಹುಳ ಗೂಡು ಕಟ್ಟಾಕ ಬರ್ತೈತ್ರಿ ಅದು.
ಹಾಂ ರೀ. ಹಾಂ ಹಾಂ ಹಾಂ.
ಸ್ಯಾಂಪಲ್ ಬೀಳ್ತೈತ್ರಿ. ಅವಾಗ ಬಾಯಿಲೆ ಎಳೆ ಬೀಳೋದು, ಎಳೆ ಬಿಡೋದಕ್ಕೆ ಎಳೆ ಬಿಡಾಕ ಚಾಲೂ ಮಾಡ್ತಾರೆ, ಮೋತಿ ವಾಸಿ ಬಿಡಾಕ ಚಾಲೂ ಮಾಡ್ತಾರೆ.
ಹಾಂ ಹಾಂ.
ರೈತರಿಗೆ ಹೇಳ್ತಾವ, ಏನ್ ಬಾಯಿಲೆ ಎಳೆ ಬಿಡಾಕ ಚಾಲೂ ಮಾಡ್ತಂದ್ರ ಒಂದ್ ಹತ್ತರಿಂದ ಇಪ್ಪತ್ತು ಸಿಕ್ ಪೆಟ್ಟಿಗೆ ಮೊದಲು ಆರಿಸಿ ತೆಗೆದೊಂದ್ ಒಂದ್ ಚಂದ್ರಿಕೆದಾಗ ಒಪ್ಪರ್ದ ಹೇಳ್ತಾರ ಅವ್ರು.
ಹ್ಮ್. ಹ್ಮ್. ಹಾಂ ಹಾಂ ಹಾಂ.
ಪೈಲ್ ನಮಗಾರನು ಅವ್ರು ಸಾಹೇಬ್ರು ಹೇಳಿದನ.
ಹಾಂ.
ಮತ್ತೆ ನಾವ್ ಅವಾಗ ಏನ್ ಮಾಡ್ತಿದಾರೆ, ಒಂದ್ ಒಂದ್ ಸೈಡ್ ಒಪ್ಪರ್ ಸೈಡ್ ಒಂದ್ ಚಂದ್ರಿಕೆ ತಗೋದು ಒಗದು ಅದ್ರೊಳಗ ಒಂದ್ ಶಂಬರ್ ಹುಳ ಆಗಲಿ, ಒಂದ್ ನೂರ್ ಹುಳ, ಎರಡ್ ನೂರ, ಐದ್ನೂರ್ ಹುಳ ಹಿಂಗ್ ತೆಗೆದು ಹಾರಿಸಿ ಹಾಕೋದ್ರ ಅದನ್ನ.
ಹಾಂ. ಹಾಂ. ಹಾಂ.
ಆದ ನಂತರ ಏನ್ ಮಾಡ್ತಿದ್ವು ಅವಾಗ, ಇಷ್ಟೊಂದ್ ನಾಲ್ಕನೇ ಭಾಗ ಹಣ್ಣಾಗಿ ಬರಾಕೈತಂದ್ರ ಏನ್ ಮಾಡ್ತಿದ್ವಿ ಅವಾಗ, ಮತ್ತೆ ಪ್ಲಾಸ್ಟಿಕ್ ಚಾರ್ಕ ಎಲ್ಲ ರೆಡಿ ಇಟ್ಕೊಂಡ್ ಕೇರಿಂದ ಒಂದ್ರ ಮೇಲೆ ಒಂದು ಅವಾಗ ಪ್ಲಾಸ್ಟಿಕ್ ಚಾರ್ಕ ಇಟ್ಕೋತ ಹೋಗ್ಬಿಡೋದು.
ಹಾಂ ಹಾಂ ಹಾಂ.
ರ್ಯಾಕ್ ಸಿಸ್ಟಮೆಟಿಕ್ ಅದ್ರೊಳಗೆ ಪ್ಲಾಸ್ಟಿಕ್ ಚಾರ್ಕ ಇಟ್ಬಿಟ್ಟು ಆಟೋಮೆಟಿಕ್ ತಾನಿ ತನ್ನ ಮೇಲೆ ಹತ್ತಿ ಅವಾಗ ಗೂಡ್ ಕಟ್ಟದ್ರ.